ನಮಸ್ಕಾರ ಎಲ್ಲರಿಗೂ. ನಾನು Nagesh Kumar U S, ಹಾಗೆ ನನ್ನ ನಿರ್ದೇಶಕ ಜೆ ಜೆ ಶ್ರೀನಿವಾಸ್ ಒಟ್ಟಿಗೆ ಇದ್ದೀವಿ.
ನಮಸ್ತೆ.
ಏನಪ್ಪ ಅಂದರೆ, ಇವತ್ತು ನಾಲ್ಕೂವರೆಯಿಂದ ಇಲ್ಲಿವರೆಗೂ ಸಹ ನಮ್ಮ ಎರಡು ಸಿನಿಮಾ ಕಸ್ಟಡಿ ಮತ್ತು ಪಾಲ್ಗುಣಿಯ ಬಗ್ಗೆ ರಿಲೀಸ್ ಡೇಟ್ ಬಗ್ಗೆ ನಾವು ಅನೌನ್ಸ್ ಮಾಡೋಕ್ಕೆ ಇದ್ವಿ. ಇವತ್ತಿನ ದಿನ ಓವರ್ ಆಲ್ ಈ ಒಂದು ಎರಡು ವಿಚಾರದಲ್ಲೂ ಸಹ ಕೇವಲ ನಮ್ಮ ಸಿನಿಮಾ ಮಂದಿ ಯಾರ್ಯಾರು ಕಸ್ಟಡಿಗೆ ವರ್ಕ್ ಮಾಡಿದ್ರು ಮತ್ತು ಪಾಲ್ಗುಣಿಗೆ ವರ್ಕ್ ಮಾಡಿದ್ರು, ಅವರಿಗೆ ವರ್ಕ್ ಮಾಡಿದವರನ್ನ ನಾವು ಇವತ್ತು ಇನ್ವೈಟ್ ಮಾಡಿದ್ವಿ.
ನಮ್ಮ ಚಿತ್ರತಂಡದಲ್ಲಿ ವರ್ಕ್ ಮಾಡಿದವರು ಮಾತ್ರ.
ಸೊ ಈಗ ವಿಚಾರ ಏನಂದ್ರೆ, ಇಪ್ಪತ್ತೆಂಟನೇ ತಾರೀಕು ಎರಡೂ ಸಿನಿಮಾದ ಟ್ರೈಲರನ್ನು ಒಟ್ಟಿಗೆನೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಅದರ ಸ್ಥಳ, ಸಮಯ ಎಲ್ಲವನ್ನು ಎಲ್ರಿಗೂ ತಿಳಿಸ್ತೀವಿ. ಪ್ರತಿಯೊಬ್ಬರಲ್ಲೂ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ಅವತ್ತಿನ ದಿನ ಇಡೀ ಕನ್ನಡ ಚಿತ್ರರಂಗ ನಮ್ಮ ಜೊತೆ ಇರಬೇಕು, ನಮ್ಮ ಜೊತೆ ಬರಬೇಕು. ಪ್ರತಿಯೊಬ್ಬರಿಗೂ ಸಹ ಪರ್ಸ್ನಲ್ ಆಗಿ ಇನ್ವೈಟ್ ಮಾಡ್ತೀವಿ ನಾವು. ಹಾಗಾಗಿ ಪ್ರತಿಯೊಬ್ಬರಲ್ಲೂ ಒಂದು ರಿಕ್ವೆಸ್ಟ್ ಏನಂದ್ರೆ, ಇಪ್ಪತ್ತ ಎಂಟನೇ ತಾರೀಕು ಯಾರೂ ಸಹ ಮಿಸ್ ಮಾಡಬೇಡಿ.
ಸೋಮವಾರ
ಸೋಮವಾರ ಸಮಯ ಮತ್ತು ಸ್ಥಳವನ್ನ ನಿಮಗೆ ತಿಳಿಸ್ತೀವಿ. ಹಾಗೂ ಆದಷ್ಟು ಪ್ರತಿಯೊಬ್ಬರಿಗೂ ಸಹ ವೈಯಕ್ತಿಕವಾಗಿ ಫೋನ್ ಮಾಡ್ತೀವಿ. ಹಾಗಾಗಿ ಈಗಲೇ ನಿಮ್ಮ ಸಮಯವನ್ನ ಆ, ನಮ್ಮ ಒಂದು ಇಪ್ಪತ್ತೆಂಟನೇ ತಾರೀಕು ಮೀಸಲಿಟ್ಟಿರಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀವಿ.
ಇಪ್ಪತ್ತೆಂಟನೇ ತಾರೀಕು ಸೋಮವಾರ ನಾಲ್ಕು ಗಂಟೆಗೆ ಆಮೇಲೆ ಇನ್ನೊಂದು ಮನವಿ ಏನಪ್ಪಾ ಅಂತಂದ್ರೆ, ಇವತ್ತು ನಡೆದಂಥ ಕಾರ್ಯಕ್ರಮದಲ್ಲಿ ಅಚಾನಕ್ ಆಗಿ, ಯಾಕೆಂದ್ರೆ ಒಂದು ನಾವು ಕಾಯ್ತಾ ಇದ್ವಿ ಯಾವ ಡೇಟಲ್ಲಿ ಬಿಡುಗಡೆ ಮಾಡಬೇಕು ಅಂತ. ಅದಕ್ಕೆ ನಮ್ಮ ಇಡೀ ಚಿತ್ರದಲ್ಲಿ ವರ್ಕ್ ಮಾಡಿದಂಥ ನಮ್ಮ ಸಹಪಾಠಿಗಳನ್ನ ಕರೆದು ಇವತ್ತೊಂದು ಡೇಟನ್ನು ಅನೌನ್ಸ್ ಮಾಡಿದೀವಿ ಅಷ್ಟೇ. ಆದರೆ ಪ್ರತಿಯೊಬ್ಬರ ಸಹಕಾರ ಬೇಕು. ನಮ್ಮ ಎಲ್ಲ ಸ್ನೇಹಿತರ ಬಳಗ ಮತ್ತು ಇಡೀ ರಾಜ್ಯದ ಜನತೆಯ ಸಹಕಾರ ನಮ್ಮ ಮೇಲೆ ಬೇಕು. ದಯವಿಟ್ಟು ಪ್ರತಿಯೊಬ್ಬರನ್ನು ಇಪ್ಪತ್ತೆಂಟನೇ ತಾರೀಕು ಸೋಮವಾರ ಒಂದು ನಾಲ್ಕು ಗಂಟೆಗೆ ಒಂದು ಏನಂತೀವಿ ಅಂದ್ರೆ, ಎಷ್ಟು ಜನರಿಗೆ ಸಾಧ್ಯ ಆಗುತ್ತೋ ನಿಮ್ಮನ್ನ ಆತ್ಮೀಯವಾಗಿ ಬರ್ಮಾಡ್ಕೊಡ್ತೀವಿ. ಯಾರು ತಲುಪಿಲ್ವೋ ಈ ಮುಖಾಂತರ ತಲುಪಿ ದಯವಿಟ್ಟು ನೀವೆಲ್ಲರೂ ಬರಬೇಕು. ನಮ್ಮ ಚಿತ್ರತಂಡದ ಮೇಲೆ ನಿಮ್ಮ ಆಶೀರ್ವಾದ ಇರಬೇಕು. ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀವಿ, ಯಾರು ಅನ್ಯತಾ ಭಾವಿಸಬಾರ್ದು. ಇವತ್ತು ಬರೀ ಡೇಟ್ ಅನೌನ್ಸ್ ಮಾಡಿದೀವಿ ಅಷ್ಟೇ. ಇದರ ಉಳಿ ಉಳಿದ ವಿಚಾರಗಳನ್ನ ಮತ್ತೆ ಟ್ರೈಲರು ಏನು ಪ್ರಮೋಷನ್ಸ್ ಯಾವತ್ತು ಅಂದ್ರೆ ಇಪ್ಪತ್ತೆಂಟನೇ ತಾರೀಕು ಸ್ಟಾರ್ಟ್ ಮಾಡ್ತಾ ಇದೀವಿ. ಪ್ರತಿಯೊಬ್ಬರೂ ಕರಿತೀವಿ, ದಯವಿಟ್ಟು ಬರಬೇಕು. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ, ನಮಸ್ತೆ.